ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, 800 ವರ್ಷಗಳಾದ್ಮೇಲೆ 4 ರಾಶಿಯವರಿಗೆ ಅಪರೂಪದ ರಾಜಯೋಗ ಇದೆ ಅಂತ ಜ್ಯೋತಿಷಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅದರಲ್ಲೂ 5 ಗ್ರಹಗಳ ಪ್ರಭಾವದಿಂದ, ಅಂದ್ರೆ ರವಿಚಂದ್ರ, ಗುರು ಶುಕ್ರ ಹಾಗೆ Shani ಗ್ರಹದಿಂದ ಈ ಪಂಚ ರಾಜಯೋಗಗಳು ಈ 4 ರಾಶಿಯವರ ಮೇಲೆ ಇದೆ ಅನ್ನೋದಾದ್ರೆ ಯಾವ ರೀತಿಯಾದಂತ ರಾಜಯೋಗ ಇದು? ಈ ರಾಜಯೋಗ ಈ 4 ರಾಶಿಯವರ ಮೇಲೆ ಇರೋದ್ರಿಂದ ಯಾವೆಲ್ಲ ರೀತಿಯ ಫಲಗಳು ಸಿಗುತ್ತೆ? ಆ 4 ರಾಶಿಯ ಅದೃಷ್ಟಶಾಲಿಗಳು ಯಾರ್ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಇನ್ ಸ್ವಲ್ಪ ದಿನಗಳಲ್ಲೇ 4 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಒಂದ್ ರೀತಿ ಅವರ ಅದೃಷ್ಟವೇ ಬದಲಾಗಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಇದೆ ಜ್ಯೋತಿಷ್ ಶಾಸ್ತ್ರದಲ್ಲಿ. ಅದರಲ್ಲೂ ಈ ಪಂಚರಾಜಯೋಗ ಅಂತ ಅಂದ್ರೆ ಏನು, ಈ ಯೋಗದಿಂದ ಯಾವೆಲ್ಲ ರೀತಿಯ ಫಲಗಳು ಆ 4 ರಾಶಿಯವರ ಮೇಲೆ ಇರುತ್ತೆ, ಸಿಗುತ್ತೆ ಅಂತ?
ನೋಡಿ, ಸಾಮಾನ್ಯವಾಗಿ ಈ ರೀತಿ ಯೋಗಗಳು ವರ್ಷದಲ್ಲಿ ಒಂದೆರಡು ಮೂರು ಬಂದು ಹೋಗೋದು ಸಹಜ. ಆದರೆ ಒಂದೇ ಸತಿ 5 ಯೋಗಗಳು 4 ರಾಶಿ ಮೇಲೆ ಪ್ರಭಾವ ಬೀಳ್ತಾ ಇದೆ ಅಂತ ಹೇಳಿದ್ರೆ ಇದು ಬಹಳ ವರ್ಷಗಳ ನಂತರ ಬರುವಂತಹ ಯೋಗ ಅಂತ ಹೇಳ್ಬಹುದು. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಅಂದ್ರೆ ಇದು ಏನು ಫಲಗಳು ಕೊಡುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀಚ ಸ್ಥಾನದಲ್ಲಿದ್ದರೆ ಏನೂ ಫಲಗಳು ಕೊಡುವುದಿಲ್ಲ, ಒಬ್ಬ ಜಾತಕದಲ್ಲಿ ಇಂಪ್ರೂವ್ಮೆಂಟ್ ಇರಲ್ಲ, ಅಭಿವೃದ್ಧಿ ಇರೋದಿಲ್ಲ ಅನ್ನುವಂಥದ್ದನ್ನ ಹೇಳ್ಬಹುದು. ಆದರೆ ತುಲಾರಾಶಿಯಲ್ಲಿ ರವಿ ನೀಚ ಸ್ಥಾನದಲ್ಲಿದ್ದಾಗ ಅದು ನೀಚ ಭಂಗವಾಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ಗ್ರಹ ಬಲಹೀನನಾಗಿದ್ದು ಫಲಗಳನ್ನು ಕೊಡ್ತಾ ಇಲ್ಲ ಅಂತ ಪಕ್ಷದಲ್ಲಿ ಅದು ಫಲವನ್ನು ಕೊಡುವಂತಹದ್ದು ಯೋಗವನ್ನ ಸೃಷ್ಟಿ ಮಾಡುವಂಥದ್ದನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಕೆಲವೊಂದು ಗ್ರಹಗಳ ಬದಲಾವಣೆಗಳಿಂದ ಈ ರೀತಿ ಸೃಷ್ಟಿ ಆಗುವಂಥದ್ದು ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಗ್ರಹಗಳ ಸಂಯೋಗ ಅಂತ ಹೇಳಿದ್ರೆ ತುಲಾರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ನಾವು ಶುಕ್ರನ ನೋಡಬಹುದಾಗಿದೆ. ಮತ್ತೆ ಅದನ್ನ ನಾವು ಬುಧಾದಿತ್ಯ ಯೋಗ ಮತ್ತೆ ಶುಕ್ರಾದಿತ್ಯ ಯೋಗಗಳ ಲೆಕ್ಕಾಚಾರದಲ್ಲಿ ಮಾಡಿದ್ರೆ ಇದು ನೀಚ ಭಂಗ ಆಗುವಂಥದ್ದು ಇರುತ್ತೆ. ಹಾಗಿದ್ದಾಗ ತುಲಾರಾಶಿಯವರಿಗೂ ಉತ್ತಮವಾದಂಥ ಫಲವನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ, ಅಭಿವೃದ್ಧಿ ಚೆನ್ನಾಗಾಗುವಂಥ ಸಾಧ್ಯತೆ ಕಂಡು ಬರುವಂಥದ್ದು ಇರುತ್ತೆ. ಇನ್ನೊಂದು ಹಂಸ ರಾಜಯೋಗ ಅಂತ ಹೇಳ್ತೀವಿ. ನೋಡಿ, ಯಾವಾಗ್ಲೂ ಅಷ್ಟೇ ಈ ಯೋಗ ಸೃಷ್ಟಿ ಆಗ್ಬೇಕು ಅಂತ ಹೇಳಿದ್ರೆ ಗುರುಗ್ರಹದಿಂದ ಸೃಷ್ಟಿ ಆಗುವಂಥದ್ದಾಗಿರುತ್ತೆ. ಗುರು ಯಾವಾಗ್ಲೂ ಅಷ್ಟೇ ಸ್ವಕ್ಷೇತ್ರದಲ್ಲಿ ಅಂತ ಹೇಳ್ತೀವಿ. ಗುರುಗ್ರಹ ಸ್ವಕ್ಷೇತ್ರ ಬಂದು ಧನುರ್ರಾಶಿ ಮತ್ತೆ ಅದ್ರ ಜೊತೆಗೆ ಮೀನರಾಶಿಯಾಗಿರುತ್ತೆ. ಅಥವಾ ಉಚ್ಚ ಸ್ಥಾನದಲ್ಲಿ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಅದು ಯಾರಿಗೆ ಫಲಗಳು ಕೊಡುತ್ತೆ ಅಂತ ಹೇಳಿದ್ರೆ, ಒಂದು ಜಾತಕವನ್ನ ವಿಶ್ಲೇಷಣೆ ಮಾಡಬೇಕಾದ್ರೆ ತ್ರಿಕೋಣದಲ್ಲಿರುವಂತ ಗ್ರಹಗಳು ನಮ್ಮ ಜೀವನಕ್ಕೆ ಉತ್ತಮವಾದಂಥ ಫಲಗಳನ್ನ ಕೊಡುತ್ತೆ ಅನ್ನುವಂಥದ್ದನ್ನ ಹೇಳುತ್ತೆ.
ಇಲ್ಲಿ ತ್ರಿಕೋಣ ಸ್ಥಾನ ಅಂತ ಹೇಳಿದ್ರೆ ಇಲ್ಲಿ ಕರ್ಕಾಟಕ ರಾಶಿಯಲ್ಲಿ ಪರಮೋಚ್ಚ ಸ್ಥಾನದಲ್ಲಿ ಗುರು ಇರುವಂತದ್ದು ಪ್ರಸ್ತುತ ನಾವು ನೋಡ್ತಾ ಇದ್ದೀವಿ. ಸೊ ಅಂತ ಸಂದರ್ಭದಲ್ಲಿ ಈ ಯೋಗ ಏನಾಗುತ್ತೆ, ಅವ್ರಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣುವಂಥದ್ದು ಇಲ್ಲಿ ನೋಡಬಹುದಾಗಿದೆ. ಸೊ ಇದು ಹೆಚ್ಚಿನ ಮಟ್ಟಿಗೆ ಈ ಕೆಲವು ರಾಶಿಗಳು ಅಂತ ಬಂದಾಗ ಈ ಮಿಥುನ ಮತ್ತೆ ಕರ್ಕಾಟಕ, ತುಲಾ ರಾಶಿ ಮತ್ತೆ ಮಕರ ರಾಶಿಯವರಿಗೆ ಈ ಯೋಗಗಳು ಬಹಳ ಉತ್ತಮವಾದಂಥ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದು, ಉತ್ತಮವಾದಂಥ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನವಮ ಪಂಚಮ ಯೋಗ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಏನು ನವಮ ಪಂಚಮ ಯೋಗ ಅಂತ ಹೇಳಿದ್ರೆ ಈ ನವಮ ಸ್ಥಾನ ಮತ್ತೆ ಅದರ ಜೊತೆಗೆ ಈ ಪಂಚಮ ಸ್ಥಾನದಲ್ಲಿ ಬುಧ ಮತ್ತೆ ಶನಿಯಿಂದ ಸೃಷ್ಟಿ ಆಗುವಂತಹ ಯೋಗ ಆಗಿರುತ್ತೆ ಅಂತ ಹೇಳುತ್ತೆ. ಯಾವಾಗ ಒಂದೇ ಸತಿ ವರ್ಷಫಲ ಅಥವಾ ಜಾತಕದಲ್ಲಿ ಏನಾದರೂ ಈ ತರ ಪಂಚಮದಲ್ಲಿ Shani ಇರೋದಾಗ್ಲಿ ಅಥವಾ ಪಂಚಮದಲ್ಲಿ ಬುಧ ಇದ್ದು ನವಮ ಸ್ಥಾನದಲ್ಲಿ ಏನಾದರೂ Shani ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ನವಮ ಮತ್ತೆ ಪಂಚಮ ಯೋಗದಿಂದ ಅವರಿಗೆ ಅಭಿವೃದ್ಧಿ, ವಿದ್ಯಾಭ್ಯಾಸ ಆಗಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದನ್ನ ನೋಡಬಹುದಾಗಿದೆ. ಆದರೆ ಈ ರೀತಿ ಸೃಷ್ಟಿ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಇದೇ ನವೆಂಬರ್ ಅಂದ್ರೆ ಬರೋ ತಿಂಗಳು ನವೆಂಬರ್ 16ನೇ ತಾರೀಕುವರೆಗೂ ಸಹ ಈ ಯೋಗಗಳು ಈ 4 ರಾಶಿವರೆಗೆ ಕಂಡು ಬರುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ಅವರಿಗೆ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಮತ್ತೆ ಶುಕ್ರಾದಿತ್ಯ ಯೋಗ ನೋಡಿ, ಇಲ್ಲಿ ನೀಚ ಸ್ಥಾನದಲ್ಲಿ ಇದ್ರೂ ರವಿ ಅಲ್ಲಿ ಭಂಗ ಆಗಿರುತ್ತೆ, ನೀಚ ರಾಜ ಯೋಗ ಅಂತ ಹೇಳ್ತೀವಲ್ಲ, ಆ ರೀತಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಆಗ ಯಾವಾಗ ಶುಕ್ರ ಮತ್ತೆ ರವಿಯ ಸಂಯೋಗದಿಂದ ಅದನ್ನ ಶುಕ್ರಾದಿತ್ಯ ಯೋಗ ಅಂತ ಹೇಳ್ತೀವಿ. ಉದ್ಯೋಗದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಇರುತ್ತೆ, ಅಭಿವೃದ್ಧಿ ಹೆಚ್ಚಾಗುವಂಥದ್ದಿರುತ್ತೆ. ಮತ್ತೆ ಸರ್ಕಾರಿ ಕೆಲಸ ಏನಾದರೂ ಪ್ರಯತ್ನ ಮಾಡುವಂಥವ್ರಿಗೆ ಅನುಕೂಲ ಆಗುವಂಥದ್ದಿರುತ್ತೆ. ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗೂ ಉತ್ತಮವಾದಂಥ ಪ್ರಮೋಷನ್ ಆಗಬಹುದು, ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಸೊ ಇದನ್ನು ಸಹ ಬಹಳ ಉತ್ತಮವಾದಂತಹ ಯೋಗದಲ್ಲಿ 5 ಯೋಗಗಳಲ್ಲಿ ಈ ಶುಕ್ರಾದಿತ್ಯ ಯೋಗ ಅನ್ನುವಂಥದ್ದು ಒಂದು ಯೋಗ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಸಹ ಈ ಪಂಚರಾಜಯೋಗದಲ್ಲಿ ಬರುವಂತಹದ್ದು ಒಂದು ಯೋಗ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅದರ ಜೊತೆಗೆ ಈ ಯೋಗಗಳಲ್ಲಿ ಬಹಳ ಉತ್ತಮವಾದಂಥ ಕಲಾತ್ಮಕ ಯೋಗ ಅಂತ ಹೇಳ್ತೀವಿ. ಇದು ಚಂದ್ರನಿಂದ ಸೃಷ್ಟಿಯಾಗುವಂಥದ್ದಿರುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ಚಂದ್ರ ಏನಾದರೂ ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಚಂದ್ರನಿಗೆ ಯಾವಾಗಲೂ ಅಷ್ಟೇ ಸ್ವಕ್ಷೇತ್ರ ಕರ್ಕಾಟಕ ರಾಶಿಯಾಗಿದ್ರೆ ಚಂದ್ರ ಉಚ್ಚ ಸ್ಥಾನ ಈ ವೃಷಭ ರಾಶಿ ಆಗಿರುತ್ತೆ. ಸೊ ಈ ರಾಶಿಗಳಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಕಲಾತ್ಮಕ ಯೋಗವನ್ನ ಸೃಷ್ಟಿ ಮಾಡುವಂಥದ್ದಿರುತ್ತೆ. ಜನನ ಕಾಲದಲ್ಲಿ ಇದು ಬಹಳ ಮುಖ್ಯವಾಗಿ ಕೆಲಸ ಮಾಡುವಂಥದ್ದಿರುತ್ತೆ. ಅಂದ್ರೆ ಕಲಾಕ್ಷೇತ್ರದಲ್ಲಿ ಹೆಚ್ಚು ಅನುಕೂಲ ಆಗುವಂಥದ್ದಿರುತ್ತೆ. ಚಂದ್ರ ತುಲಾ ರಾಶಿಯಲ್ಲಿದ್ರೇನು ಈ ಫಲಗಳನ್ನ ಕೊಡುವಂಥದ್ದಿರುತ್ತೆ. ಈಗ ಸಾಮಾನ್ಯವಾಗಿ ಚಂದ್ರ ಯಾವ ರಾಶಿಯಲ್ಲಿದ್ರೆ ಆ ರಾಶಿ ಅವ್ರದ್ದು ಅಂತ ನಾವು ಜನನ ಕಾಲದಲ್ಲಿ ನೋಡಬಹುದಾಗಿದೆ. ಆದ್ರೆ ಈ ಯೋಗ ಸೃಷ್ಟಿ ಆಗೋದ್ರಿಂದ ಈ ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವರಿಗೆ ಉತ್ತಮವಾದಂಥ ಬೆಳವಣಿಗೆಯನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಇವತ್ತು ಸಿನಿಮಾ ಪ್ರಾರಂಭ ಆಗುವಂಥದ್ದು, ಯಾವುದೋ ಹೊಸದಾಗಿ ಸಿನಿಮಾ ಪ್ರಾರಂಭ ಮಾಡ್ತಾ ಇದ್ದಾರೆ ಅಥವಾ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನು ನವೆಂಬರ್ 16ನೇ ತಾರೀಕು ಏನಿರುತ್ತೆ ಅಲ್ಲಿ ತನಕ ಈ ಕಲಾತ್ಮಕ ಯೋಗ ಏನಿದೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಸಿನಿಮಾ ಕ್ಷೇತ್ರ, ಕಲಾಕ್ಷೇತ್ರದಲ್ಲಿ ಕ್ರೀಡಾಕ್ಕೆ ಸಂಬಂಧಪಟ್ಟಂತದ್ದು, ನೃತ್ಯ ಅಥವಾ ಕಲಾವಿದರು ಯಾರ್ಯಾರು ಇರ್ತಾರೆ, ಅದ್ರ ಚಿತ್ರಕಲೆ ಆಗ್ಬಹುದು, ಅಂತ ಕ್ಷೇತ್ರದಲ್ಲಿ ಏನೆಲ್ಲ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ಎಲ್ಲರಿಗೂ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮಿಥುನ, ಕರ್ಕಾಟಕ, ತುಲಾ, ಮಕರ ರಾಶಿವರೆಗೆ, ಈ 4 ರಾಶಿವರೆಗೆ ಹೆಚ್ಚು ಫಲ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಇದು ಬಹಳ ಉತ್ತಮವಾದಂತಹ ಯೋಗಗಳಲ್ಲಿ ಇದೊಂದು ಯೋಗ ಅಂತಾನೆ ಹೇಳ್ಬಹುದಾಗಿದೆ. ಮತ್ತೆ ಅದರ ಜೊತೆಗೆ ಇನ್ನೊಂದು ಯೋಗ ಅಂತ ಹೇಳಿದ್ರೆ, ಈ ನೀಚಭಂಗ ರಾಜಯೋಗದಲ್ಲಿ ಏನಿರುತ್ತೆ, ಈ ಶುಕ್ರ ಮತ್ತೆ ರವಿ ಕಾಂಬಿನೇಷನ್ಸ್ ಏನಿರುತ್ತೆ, ಬುಧ ಮತ್ತೆ ರವಿ ಕಾಂಬಿನೇಷನ್ಸ್ ಇದ್ರೇನು ಬುಧಾದಿತ್ಯ ಯೋಗ ಅಂತ ಹೇಳ್ತೀವಿ. ಸೊ ಈ ಯೋಗಗಳಿಂದ ಒಂದು ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಅಭಿವೃದ್ಧಿಯನ್ನ ಕಾಣ್ರೆ, ಇನ್ನ ಕೆಲವು ಯೋಗಗಳಲ್ಲಿ ಏನಾಗುತ್ತೆ, ಒಂದು ಕೆಲಸದಲ್ಲಿ, ಅದು ಸರ್ಕಾರಿ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತದ್ರಲ್ಲಿ ಹೆಚ್ಚು ಅನುಕೂಲ ಅಭಿವೃದ್ಧಿಯನ್ನು ಕಾಣುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಯೋಗಗಳು ಒಟ್ಟಾರೆ ಒಂದೇ ಸತಿ 5 ಯೋಗಗಳು ಸೃಷ್ಟಿ ಆಗಿರೋದ್ರಿಂದ ಈ ವರ್ಷದಲ್ಲಿ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಕ್ಟೋಬರ್ ಮತ್ತೆ ನವೆಂಬರ್ 16ನೇ ತಾರೀಕುವರೆಗೂ ಈ ಯೋಗಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ಗ್ರಹಗಳ ಬದಲಾವಣೆಗಳಿಂದ ಏನಾಗುತ್ತೆ, ಆ ಯೋಗಗಳು ಒಂದೆಲ್ಲ ಒಂದು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಟ್ಟಾರೆ ಈಗಿನ ಪ್ರಸ್ತುತ ದಿನಗಳಲ್ಲಿ ನಾವು ನೋಡೋಕೆ ಹೋದ್ರೆ, ಮಿಥುನ ರಾಶಿಯವರಿಗೆ ಗುರು ದ್ವಿತೀಯ ಸ್ಥಾನದಲ್ಲಿದ್ದು ಶುಭ ಫಲಗಳನ್ನು ಕೊಡ್ತಾ ಇದ್ರೆ, ತುಲಾ ರಾಶಿಯವರಿಗೆ Gurubala ಹೋಗಿದ್ರೂ ಸಹ ಈ ಯೋಗ ಪಂಚಯೋಗ Rajayoga ಏನಿದೆ ಅದು ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮಕರ ರಾಶಿಗೂ ಈಗ ಸಪ್ತಮದಲ್ಲಿ ಗುರು ಇದ್ದಾನೆ, ಅದರಿಂದನೂ ಸಹ ಇನ್ನಷ್ಟು ಅಭಿವೃದ್ಧಿಯನ್ನ ಕಾಣುವಂತ ಸಾಧ್ಯತೆಗಳು ಈ ಯೋಗಗಳಿಂದ ಸೃಷ್ಟಿಯಾಗುವಂತ ಸಾಧ್ಯತೆ ಇರುತ್ತೆ.
ಗುರುಗಳೇ, ಹಾಗಾದ್ರೆ ನವೆಂಬರ್ 16 ತನಕ ಮಾತ್ರ ಇರುತ್ತೆ ಅಂತ ಹೇಳಿದ್ರಿ. ಅದಾದ್ಮೇಲೆ ಈ ನಾಲ್ಕು ರಾಶಿಯವರಿಗೆ ಈಗೇನು ಯೋಗ ಲಭಿಸಿದೆ, ಚೆನ್ನಾಗಾಗಿದೆ, ಆರ್ಥಿಕವಾಗಿ ಒಂದಷ್ಟು ಒಳ್ಳೆ ಕೆಲಸಗಳು, ಒಳ್ಳೆ ಫಲಗಳು ಸಿಕ್ಕಿದೆ ಅಂದಾಗ 16ರ ನಂತರದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಈ ನಾಲ್ಕು ರಾಶಿಯವರಿಗೆ? ಅಂದ್ರೆ ಕಂಪ್ಲೀಟ್ ಆಗಿ ಈಗ ಪ್ಲಸ್ ರೀತಿಯಲ್ಲೇ ಕಾಣಿಸ್ತಾ ಇದೆ, ಆಮೇಲೆ ಮೈನಸ್ ಆಗುತ್ತಾ ಅಥವಾ ಒಂದಷ್ಟು ಏರುಪೇರುಗಳಿದ್ರು ಕೂಡ ಒಂದಷ್ಟು ಮ್ಯಾನೇಜಬಲ್ ಅನ್ನೋ ರೀತಿಯಲ್ಲಿ ಇರುತ್ತಾ ಈ ನಾಲ್ಕು ರಾಶಿಯವರಿಗೆ ಹೇಗೆ?
ನವೆಂಬರ್ 16ರ ನಂತರ ಈ ರವಿ ಬದಲಾವಣೆಯಿಂದ ಒಂದಷ್ಟು ಆ ಶುಕ್ರಾದಿತ್ಯ ಯೋಗ ಕಳ್ಕೊಳ್ಳುವಂಥದ್ದಿರುತ್ತೆ. ಮತ್ತೆ ಕೆಲವರಿಗೆ ಶುಕ್ರ ಬದಲಾವಣೆಯಿಂದ ಮತ್ತೆ ರವಿ ಬದಲಾವಣೆಯಿಂದ ಒಂದಷ್ಟು ಒಂದು ನಿರ್ದಿಷ್ಟವಾದ ಅವಧಿಯವರೆಗೂ ಮಾತ್ರನೇ ಫಲಗಳು ಕೊಡುವಂಥದ್ದಿರುತ್ತೆ. ನಂತರ ಏನಾಗುತ್ತೆ, ಯಥಾಪ್ರಕಾರವಾಗಿ ಏನೆಲ್ಲ ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ಇರ್ತಾರೋ ಅದರಲ್ಲೇ ಅನುಕೂಲ ಆಗುವಂಥದ್ದಿರುತ್ತೆ. ಈ ಯೋಗಗಳು ಇದ್ದಾಗ ಅವ್ರಿಗೆ ಏನಾದರೂ ಬಹಳ ಹಿಂದೆ ಏನಾದ್ರು ದುಡ್ಡು ಯಾರಿಗಾರ ಕೊಟ್ಬಿಟ್ಟಿರ್ತಾರೆ ಅಥವಾ ಯಾವುದೋ ಒಂದು ಕೆಲಸ ಆಗ್ಬೇಕಾಗುತ್ತೆ, ಅಂಥದ್ದು ಆಗದಿರ ಹೋಗ್ತಾ ಇರುತ್ತೆ. ಈಗ ಸರ್ಕಾರಿ ಕೆಲಸಕ್ಕೆ ಎಷ್ಟೋ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ, ಸಿಗ್ತಾ ಇರೋದಿಲ್ಲ. ಮತ್ತೆ ರಾಜಕೀಯದಲ್ಲಿ ಇವತ್ತು ಎಷ್ಟೋ ಜನ ಖಾತೆ ಬದಲಾವಣೆ ವಿಚಾರದಲ್ಲಿ ಈಗಾಗಲೇ ನಡೀತಾ ಇದೆ, ಮತ್ತೆ ಕೆಲವೊಂದು ರಾಜಕೀಯದಲ್ಲಿ ಬೆಳವಣಿಗೆಯಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ, ಅಂಥವ್ರಿಗೆ ಈ ಯೋಗಗಳು ಕೆಲಸ ಮಾಡುತ್ತೆ. ಸೊ ಅದು ನವೆಂಬರ್ 16ನೇ ತಾರೀಕುವರೆಗೂ ಇದು ಫಲಗಳು ಕೊಡುವಂಥದ್ದಿರುತ್ತೆ. ನಂತರ ಗ್ರಹಗಳ ಬದಲಾವಣೆಯಿಂದ ಇನ್ನಷ್ಟು ಬೇರೆ ಬೇರೆ ಫಲಗಳನ್ನ ನಿರೀಕ್ಷೆಯನ್ನು ಮಾಡ್ಬೋದು. ಈಗ ಗುರು ಬದಲಾವಣೆ ಅಂತ ಹೇಳಿದಾಗ ಡಿಸೆಂಬರ್ 5ನೇ ತಾರೀಕುವರೆಗೂ ಗುರು ಉಚ್ಚ ಸ್ಥಾನದಲ್ಲಿ ಇರ್ತಾನೆ, ಕೆಲವೊಂದು ರಾಶಿಗಳಿಗೆ Gurubala ಬರುತ್ತೆ. ಅದೇ ತರ ಈ 5 ಏನು ಯೋಗಗಳಿದೆ ಒಂದೇ ಸತಿ 4 ರಾಶಿಯವರಿಗೆ ಬಂದ್ಬಿಟ್ಟಿದೆ. ಆದ್ರಿಂದ ಆ 4 ರಾಶಿಯವರಿಗೆ ಏನೇ ಕೈ ಹಾಕಿದ್ರು ಅಭಿವೃದ್ಧಿ ಆಗುತ್ತೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೀವಲ್ವಾ, ಆ ರೀತಿ ಹೆಚ್ಚು ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ.
ಓಕೆ, ಈ ಗ್ರಹಗಳ ಸಂಯೋಗದಿಂದ ಒಳಿತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ರಾಶಿ ಬಗ್ಗೆ ಹೇಳಿದ್ರಿ. ಈ ಸಂಯೋಜನೆಯಿಂದ ಬೇರೆ ಬೇರೆ ರೀತಿಯ ಎಫೆಕ್ಟ್ ಅನ್ನೋದಾದ್ರೆ ಕೆಡುಕು ಅಂತ ಏನಾದ್ರೂ ಬೇರೆ ರಾಶಿಗಳಿಗೆ ಪ್ರಭಾವ ಉಂಟಾಗೋ ಚಾನ್ಸಸ್ ಇದೆಯಾ?
ಇಲ್ಲಿ ಹೆಚ್ಚು ನಮಗೆ ಯೋಗಗಳು ಅಂತ ಬಂದಾಗ ಶುಭ ಫಲಗಳನ್ನೇ ಕೊಡುವಂಥದ್ದು ಇರುತ್ತೆ, ಯಾವುದೇ ರೀತಿಯಾದಂಥ ಕೆಟ್ಟ ಫಲಗಳನ್ನ ಕೊಡುವಂಥದ್ದು ಇರೋದಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಪ್ರಮುಖವಾಗಿರುವಂಥದ್ದಂದ್ರೆ ಈಗ ನೋಡಿ, ರವಿ ವಿಚಾರದಲ್ಲಿ ನಾವು ನೋಡಿದಾಗ ತುಲಾರಾಶಿಗೆ ನೀಚ ಸ್ಥಾನ, ನೀಚ ಸ್ಥಾನದಲ್ಲಿದ್ರೆ ಏನು ಫಲಗಳು ಕೊಡೋದೇ ಇಲ್ಲ.
ಹ್ಮ್ ಹ್ಮ್
ಆದರೆ ಈ ಗ್ರಹಗಳು ಏನು ರವಿ ಮತ್ತೆ ಅದರ ಜೊತೆಗೆ ಶುಕ್ರನ ಸಂಯೋಗ ಆಗಬಹುದು, ಅಥವಾ ಈ ಬುಧನ ಮತ್ತೆ ಶನಿಯ ಏನು ಫಲಗಳು ಏನಿರುತ್ತೆ ಅದರಿಂದ ಯೋಗವಾಗಿ ಸೃಷ್ಟಿಯಾಗುವಂಥದ್ದಿರುತ್ತೆ. ಯಾವುದೇ ಒಂದು ಗ್ರಹದ ಜೊತೆ ಇನ್ನೊಂದು ಗ್ರಹ ಸಂಯೋಗ ಆದಾಗ ಈ ಯೋಗಗಳು ಕೆಲವು ರಾಶಿಯವರೆಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರಾಶಿಯವರೆಗೆ ಕೆಟ್ಟ ಫಲಗಳಂತೂ ಏನು ತೊಂದರೆಗಳು ಏನೂ ಇಲ್ಲ.
ಹ್ಮ್
ಆದರೆ ರವಿನೂ ನೀಚ ಸ್ಥಾನ, ರಾಶ್ಯಾಧಿಪತಿ ಸಿಂಹರಾಶಿಗೆ ರವಿ ಆಗಿರುವಂಥದ್ದು ನೀಚ ಸ್ಥಾನದಲ್ಲಿದ್ದರೆ ಕೆಲವು ವರ್ಷಗಳಲ್ಲಿ ಏನೂ ಅಷ್ಟು ಫಲಗಳು ಕೊಡೋದಿಲ್ಲ. ರವಿ ಒಂದು ರಾಶಿಯಿಂದ ಒಂದು ರಾಶಿ ಬದಲಾವಣೆ ಆಗ್ಬೇಕಾದ್ರೆ ಒಂದು ತಿಂಗಳ ಅವಧಿಯನ್ನು ತೆಗೆದುಕೊಳ್ಳುತ್ತೆ.
ಹ್ಮ್
ಆದರೆ ತುಲಾರಾಶಿಗೆ ಬಂದಾಗ ನೀಚ ಸ್ಥಾನ ಆಗಿರುತ್ತೆ. ಯಾವಾಗ ಶುಕ್ರ ಮತ್ತೆ ಆದಿತ್ಯ ಯೋಗ ಆಗುತ್ತೆ, ಶುಕ್ರಾದಿತ್ಯ ಯೋಗವನ್ನು ಸೃಷ್ಟಿ ಆಗುತ್ತೋ ಅಲ್ಲಿ ನೀಚ ಭಂಗ ರಾಜಯೋಗವನ್ನ ತಂದುಕೊಡುತ್ತೆ. ಅಂದ್ರೆ ನೀಚ ಸ್ಥಾನದಲ್ಲಿ ಇದ್ರೂ ರಾಜನಂತೆ ಅಭಿವೃದ್ಧಿಯನ್ನ ಕಾಣುವಂಥದ್ದು ಅಂತ ಹೇಳುತ್ತೆ.
ಹ್ಮ್
ಹಾಗಾಗಿ ಅಲ್ಲಿ ಉತ್ತಮವಾದಂಥ ಫಲಗಳೇ ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಈ 4 ರಾಶಿಯವರಿಗೆ ಬಹಳ ಉತ್ತಮವಾಗಿರುತ್ತೆ. ಮಿಕ್ಕ ರಾಶಿಯವರಿಗೆ ಅವರವರ ಕರ್ಮ ಫಲಗಳು ಅವರವರ ಜಾತಕದ ಅನುಸಾರವಾಗಿ ಫಲಗಳನ್ನ ನಾವು ನೋಡಬಹುದಾಗಿದೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.